Hallelujah, praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಮಯದಲ್ಲಿ ನಾವು ದೇವರ ವಾಕ್ಯವನ್ನು ಓದಿಕೊಳ್ಳೋಣ ಪ್ರಿಯರೇ. ಒಂದು ಸಮುವೇಲ ಹದಿನೈದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ಓದಿಕೊಳ್ಳೋಣ. ಅದಕ್ಕೆ ಸಾಮುವೇಲನು, ಯೆಹೋವನು ವಿಧೇಯತೆಗೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ? ಯಜ್ಞವನ್ನು ಅರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ. ಹಾಲೆಲೂಯ. ಇಲ್ಲಿ ಏನ ಏನು ಹೇಳ್ತಾ ಇದ್ದಾನೆ ಅಂತಂದ್ರೆ, ಸಾಮುವೇಲನು ಯೆಹೋವನು ವಿಧೇಯತೆಗೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾನೆ ಪ್ರೇರೆ. ಯಾಕೆ ಸಾಮುವೇಲನು ಹೇಳ್ತಾ ಇದ್ದಾನೆ ಅಂತಂದ್ರೆ, ಸೌಲನಿಗೆ ಹೇಳ್ತಾ ಇದ್ದಾನೆ ಪ್ರೇರೆ. ಸೌಲನು ಏನ್ ಮಾಡಿದಾನಂತಂದ್ರೆ, ದೇವರು ಹೇಳಿದಂತ ಮಾತನ್ನು ಅವಿಧೇಯತೆಯಾಗಿ ತೋರಿಸಿದನು ಪ್ರೇರೆ. ಅವಿಧೇಯತೆಯಾಗಿ ತೋರಿಸಿದನು ಪ್ರೇರೆ. ಯಾಕೆ ಅವಿಧೇಯತೆಯಾಗಿ ತೋರಿಸಿದನಂತಂದ್ರೆ, ದೇವರು ಹೇಳಿದಂತ ಮಾತು ಏನಂತಂದ್ರೆ, ಅಮಾಲೇಕರನ್ನು ಸಂಹಾರ ಮಾಡಿಬಿಡು, ಅಲ್ಲಿರುವಂತ ಪ್ರಾಣಿ ಪಕ್ಷಿ ಎಲ್ಲವನ್ನು ಸಂಹಾರ ಮಾಡು, ನಾಶ ಮಾಡು ಎಂಬುದಾಗಿ ಯೆಹೋವ ದೇವರು ಸೌಲನಿಗೆ ಹೇಳಿದ್ರು. ಸೌಲನು ಏನ್ ಮಾಡ್ತಾ ಇದ್ದಾನಂತಂದ್ರೆ ಅವಿಧೇಯತೆ ತೋರಿಸ್ತಾನೆ ಪ್ರಿಯರೇ. ಆ ಒಂದು ದೇವರ ಹೇಳಿದ ಮಾತನ್ನು ಕೇಳದೆ ಆತನು ಏನಾಗಿದ್ದಾನಂತಂದ್ರೆ ಅವಿಧೇಯತನಾಗಿದ್ದಾನೆ ಪ್ರಿಯರೇ. ಇಲ್ಲ, ಅದಕ್ಕೆ ಸಾಮುವೇಲನು ಹೇಳ್ತಾ ಇದ್ದಾನೆ ಅಂತಂದ್ರೆ, ಯಜ್ಞ ಹೋಮಿಗಳಿಗಿಂತ ವಿ ಮಾತು ಕೇಳುವುದು ಉತ್ತಮವಾಗಿದೆ ಅಂತೆ ಪ್ರಿಯರೇ. ಅಂದ್ರೆ ಆತನು ಯಾಕೆ ಆ ಒಂದು ಅವಿಧೇಯತೆ ತೋರಿಸಿದನಂತಂದ್ರೆ, ಆ ಸಾಮುವೇಲನು ಹೇಳ್ತಾನೆ ಸೌಲನು ಯಾಕೆ ಅಂದ್ರೆ ಏನಂತ ಹೇಳ್ತಾನೆ ಅಂದ್ರೆ, ಸೌಲನು ನಿನ್ನ ದೇವರಾದ ಯೆಹೋವನಿಗೆ ಯಜ್ಞವನ್ನು ಅರ್ಪಿಸುವುದಕ್ಕೆ ನಾನು ಇವು ಸಂಹಾರ ಮಾಡದೆ ಉಳಿಸಿದ್ದೇನೆ ಎಂಬುದಾಗಿ ಸೌಲನು ಸಾಮುವೇಲಿಗೆ ಹೇಳ್ತಾ ಇದ್ದಾನೆ ಪ್ರಿಯರೇ. ಆದರೆ ಸಾಮುವೇಲನು ಏನು ಹೇಳ್ತಾ ಇದ್ದಾನೆ ಅಂತಂದ್ರೆ, ನೀನು ಯಜ್ಞವನ್ನು ಅರ್ಪಿಸುವುದಕ್ಕಿಂತ ದೇವರ ಮಾತು ಕೇಳಬೇಕಿತ್ತು ಎಂಬುದಾಗಿ ಸೌಲನು ಸಾಮುವೇಲನು ಸೌಲನಿಗೆ ಹೇಳ್ತಾ ಇದ್ದಾನೆ ಪ್ರಿಯರೇ. ಸೊ ಸಾಮುವೇಲನು ಈ ರೀತಿ ಹೇಳ್ತಾ ಇದ್ದಾನೆ ಪ್ರಿಯರೇ. ಅಂದ್ರೆ ಯಜ್ಞವನ್ನು ಅರ್ಪಿಸುವುದಕ್ಕಿಂತ ಮಾತು ಕೇಳೋದು ಉತ್ತಮವಾಗಿತ್ತು ಎಂಬುದಾಗಿ ಹೇಳ್ತಾ ಇದ್ದಾನೆ ಪ್ರಿಯರೇ. ಆದರೆ ಸಾಮು ಸೌಲನು ಏನ್ ಮಾಡಿದನು, ಅಲ್ಲಿ ದೇವರ ಮಾತಿಗೆ ಅವಿಧೇಯತೆ ತೋರಿಸಿದನು ಪ್ರೇರೆ. ದೇವರ ಮಾತಿಗೆ ಏನ್ ಮಾಡಿದನು, ಆ ತಿರಸ್ಕಾರ ಮಾಡಿದನು ಪ್ರೇರೆ. ಅದೇ ರೀತಿ ಕೆಳಗಿನ ವಚನದಲ್ಲಿ ನಾವು ನೋಡ್ತೇವೆ, ಟಗರುಗಳು ಕೊಬ್ಬಿಗಿಂತ ವಿಧೇಯತೆಯು ವಿಷಯ ವಿಶೇಷವಾಗಿದೆ ಅಂತಂದ್ರೆ, ಆ ಒಂದು ಟಗರುಗಳಾಗಲಿ ಆ ಒಂದು ಅಂದರೆ ಕೊಬ್ಬಿದ ಆಡುಗಳು ಕುರಿಗಳಾಗ ಆಗಿರಬಹುದು, ಆದರೆ ಅವು ಏನಾಗಿದೆ ಅಂತೆ ಅವು ಏನಾಗಿದೆ ಅಂತಂದ್ರೆ ಕ ಕೊಬ್ಬಿಗಂತ ವಿಧೇಯತೆ ವಿಶೇಷವಾಗಿದೆ ಅಂತಂದ್ರೆ, ಆ ನೀ ನೀನು ಏನು ಅನ್ಕೊಂಡಿದ್ದೋ ಅದಕ್ಕಿಂತಯೇ ಈ ದೇವರ ಮಾತು ಏನಾಗಿತ್ತು ಅಂತಂದ್ರೆ ವಿಶೇಷವಾಗಿತ್ತು ಅಂತ ಪ್ರೇರೆ. ಅಂದ್ರೆ ಸಾಮುವೇಲನು ಸೌಲನಿಗೆ ಹೇಳ್ತಾ ಇದ್ದಾನೆ ಪ್ರೇರೆ, ಅಂದ್ರೆ ನೀನು ಆ ರೀತಿ ಮಾಡಬಾರ್ದಿತ್ತು, ಯಾಕೆ ದೇವರಿಗೆ ನೀನು ಅವಿಧೇಯತೆ ತೋರಿಸಿದಿ ಎಂಬುದಾಗಿ ಸಾಮುವೇಲನು ಸೌಲನಿಗೆ ಹೇಳ್ತಾ ಇದ್ದಾನೆ ಪ್ರೇರೆ. ಆ ಸಾಮುವೇಲನು ಏನಾಗಿದ್ದಾನೆ, ಸೌಲನಿಗೆ ಹೇಳ್ತಾ ಇದ್ದಾನೆ ಪ್ರೇರೆ. ಮತ್ತೆ ಕೆಳಗಿನ ವಚನದಲ್ಲಿ ನೋಡ್ತೇವೆ, ಅವಿಧೇಯತೆಯು ಮಂತ್ರಗಳ ಮಂತ್ರ ತಂತ್ರಗಳಷ್ಟು ಕೆಟ್ಟದಾಗಿರುತ್ತವೆ ಅಂತ ಎಂಬುದಾಗಿ. ಅಂದ್ರೆ ಈ ಸೌಲನು ಏನ್ ಮಾಡಿದಾನಂತಂದ್ರೆ ಮಾಟ ಮಂತ್ರ ತಂತ್ರಗಳಿಗಿಂತ ಆತನು ಮಾತು ಕೇಳದೆ ಏನಾಗಿದ್ದಾನಂತೆ, ಕೆಟ್ಟದ ಕೆಟ್ಟ ಕೆಟ್ಟವನಾಗಿದ್ದಾನೆ ಪ್ರೇರೆ. ಯಾ ಯಾರ ದೃಷ್ಟಿಗೆ ಕೆಟ್ಟವನಾಗಿದ್ದಾನಂದ್ರೆ ಯೆಹೋವನ ದೃಷ್ಟಿಗೆ ಅಂತಂದ್ರೆ ದೇವರ ದೃಷ್ಟಿಗೆ ಸೌಲನು ಏನಾಗಿದ್ದಾನೆ, ಕೆಟ್ಟನಾಗಿ ಕಾಣ್ತಾ ಇದ್ದಾನೆ. ಯಾಕೆ ಅಂತಂದ್ರೆ ದೇವರ ಮಾತಿಗೆ ವಿಧೇಯನಾದನು ಪ್ರಿಯರೇ. ಅದೇ ರೀತಿ ನಾವು ನೀವು ಸಹ ನಾವು ದೇವರ ಮಾತಿಗೆ ಏನು ಮಾಡುವರಾಗಿರ್ಬೇಕು? ವಿಧೇಯರಾಗಿರ್ಬೇಕು ಪ್ರಿಯರೇ. ಕೆಳಗಿನ ವಚನದಲ್ಲಿ ನಾವು ನೋಡ್ತೇವೆ, ಹಠವು ಮಿಥ್ಯೆ ಭಕ್ತಿಗೂ ವಿಗ್ರಹಾರಾಧನೆಗೂ ಸಮಾನವಾಗಿರ್ತದೆ ಅಂತಂದ್ರೆ, ನಾನು ನ- ನ- ಹಠ ಇರ್ತದಲ್ಲ, ನನಗೆ ಇದನ್ನೇ ಆಗಲೇಬೇಕೆಂಬ ಹಠ ಏನಾಗಿದೆ ಅಂತಂದ್ರೆ ವಿಗ್ರಹ ಆರಾಧನೆಗೆ ಸಮವಾಗಿದೆ ಪ್ರಿಯರೇ. ಅಂತಂದ್ರೆ ನಾವು ಆರಾಧನೆ, ವಿಗ್ರಹ ಆರಾಧನೆ ಮಾಡೋದು ಬೇಡ ಪ್ರಿಯರೇ, ಆದರೂ ನಾವು ಹಠ ಮಾಡ್ತೇವಲ್ಲ, ಅದಕ್ಕೆ ಸಮವಾಗಿದೆ ಅಂತ ಪ್ರಿಯರೇ. ದೇವರ ವಾಕ್ಯ ಇಲ್ಲಿ ಸಾಮುವೇಲನು ಹೇಳ್ತಾ ಇದ್ದಾನೆ, ನೀನು ಮಾಡಿದಂಥ ಇವು ಕಾರ್ಯಗಳು ತಪ್ಪಾಗಿದೆ ಎಂಬುದಾಗಿ ದೇ ಸಾಮುವೇಲ ಹೇಳ್ತಾ ಇದ್ದಾನೆ ಪ್ರಿಯರೇ. ಅದೇ ರೀತಿ ನಾವು ನೀವು ಸಹ ಏನು ಮಾಡುವರಾಗಿರ್ಬೇಕು ಅಂತಂದ್ರೆ ದೇವರ ಮಾತುಗಳಿಗೆ ವಿಧೇಯರಾಗಿರ್ಬೇಕು, ದೇವರ ಆಜ್ಞೆಗಳನ್ನು ನಾವು ಪಾಲಿಸುವರಾಗಿರ್ಬೇಕು ಪ್ರಿಯರೇ. ಅಂತಂದ್ರೆ ದೇವರ ಅಂದ್ರೆ ಯೆಹೋವನ ಮಾತಿಗೆ ನಾವು ಕಿವಿಗೊಡುವರಾಗಿರ್ಬೇಕು ಪ್ರಿಯರೇ. ಈ ಒಂದು ನಮಗೆ ದೇವರು ಈ ವಾಕ್ಯವನ್ನು ಕೊಟ್ಟಿದ್ದಾನೆ, ಧರ್ಮಶಾಸ್ತ್ರವನ್ನು ಕೊಟ್ಟಿದ್ದಾನೆ ಪ್ರಿಯರೇ. ಈ ವಾಕ್ಯಗಳನ್ನು ನಾವು ಕೈಕೊಂಡು ಮಾ ನಡೆದಾಗ ಮಾತ್ರ ನಾವು ದೇವರಿಗೆ ವಿಧೇಯರಾಗಿದ್ದೇವೆ ಎಂಬುದಾಗಿ ನಾವು ಕಾಡುವರಾಗಿದೆ. ವಿಧೇಯ ನಾವು ದೇವರಿಗೆ ವಿಧೇಯರಾಗಿಲ್ಲ ಅಂತಂದ್ರೆ ನಾವು ಏನು ಮಾಡುವರಾಗಿದ್ದೇವಂತೆ? ಮಾಟ ಮಂತ್ರಗಳಿಗಿಂತ ನಾವು ಏನಾಗಿದ್ದೇವಂತೆ? ಕೆಟ್ಟವರಾಗಿ ಕಾಣ್ತೀವಂತೆ ಪ್ರಿಯರೇ. ಯಾರ ದೃಷ್ಟಿಗೆ ಅಂದ್ರೆ ದೇವರ ದೃಷ್ಟಿಗೆ ಪ್ರಿಯರೇ. ನಾವು ದೇವರ ದೃಷ್ಟಿಗೆ ನಾವು ಮೆಚ್ಚುಗೆಯಾಗಿ ಕಾಣಬೇಕಂತಂದ್ರೆ ದೇವರ ವಾಕ್ಯಗಳನ್ನು ನಾವು ದಿನಾಲು ಕೈಕೊಂಡು ಕೈಕೊಂಡು ನಡೆಯುವರಾಗಿರ್ಬೇಕು ಪ್ರಿಯರೇ. ದೇವರ ವಾಕ್ಯಗಳನ್ನು ನಮ್ಮ ಜೀವಿತದಲ್ಲಿ ನಾವು ಏನು ಮಾಡುವರಾಗಿರ್ಬೇಕು? ಹಗಲಿರುಳು ಧ್ಯಾನ ಮಾಡುವರಾಗಿರ್ಬೇಕು ಪ್ರಿಯ ಪ್ರಿಯರೇ. ಅಂದರೆ ಇಲ್ಲಿ ದೇವರ ವಾಕ್ಯ ಏನು ತೋರಿಸ್ತದೆ ಅಂದರೆ ವಿಧೇಯತೆ ಮತ್ತು ಅವಿಧೇಯತೆ ಅಂತಂದರೆ, ವಿಧೇಯತೆ ಮಾಡಿದ್ರೆ ದೇವರು ಯಾವ ರೀತಿ ಆಶೀರ್ವಾದ ಮಾಡ್ತಾನೆ, ಅವಿಧೇಯತೆ ಮಾಡಿದ್ರೆ ಯಾವ ರೀತಿ ಆ, ಅಂದರೆ ಕೆಟ್ಟದಾಗ್ತದೆ ಎಂಬುದಾಗಿ ಕುರಿತು ನಾವು ನೋಡುವರಾಗಿದೆ ಪ್ರಿಯರೇ. ಅವಿಧೇಯತೆ ಅಂದರೆ ಇದ್ರ ನೋಹನ ನೋಹನ ಜ- ನೋಹನನ ಕುರಿತು ನಾವು ನೋಡುವರಾಗಿದೆ ಪ್ರಿಯರೇ. ಆ ಒಂದು ಜಳ ಜಲಪ್ರಳಯದಲ್ಲಿರುವಂಥ ಜನರು ಅವಿಧೇಯತೆ ತೋರಿಸಿದ್ರು ಪ್ರಿಯರೇ. ನೋಹನನ್ನು ಹೇಳಿದನು, ಮಳೆ ಬರ್ತದೆ, ನೀವೆಲ್ಲರೂ ದೇವರ ಕಡೆಗೆ ತಿರುಗಿಕೊಳ್ಳಿರಿ, ನಾವೇದಲ್ಲಿ ಸೇರಿಕೊಳ್ಳಿರಿ, ದೇವರನ್ನು ತಿ- ದೇವರ ದೇವರಿಗೆ ವಿಧೇಯರಾಗಿರಿ ಎಂಬುದಾಗಿ ನೋಹನು ಸುವಾರ್ತೆ ಹೇಳಿದನು ಪ್ರಿಯರೇ. ಆದರೂ ಅಲ್ಲಿರೋ ಜನರು ನೋಹನಿಗೆ ಏನು ಮಾಡಿದರು? ಆ, ತಿರಸ್ಕರಿಸಲ್ಪಟ್ಟಿದ್ದರು. ನೋಹನಿಗೆ ಏನು ಮಾಡಿದರು ಅವರು? ಅವಿಧೇಯತೆ ತೋರಿಸಿದ್ರು ಪ್ರಿಯರೇ. ಅವಿಧೇಯತೆ ತೋರಿಸಿ ಅಲ್ಲಿರುವಂಥ ಅಲ್ಲಿ ಅಲ್ಲಿರುವಂಥ ಜನ ಏನು ಮಾಡಿದರು? ನಾಶವಾದರು ಪ್ರಿಯರೇ. ಅದೇ ರೀತಿಯಿಂದ ಇಲ್ಲಿ ಆ, ಯೋನನ ಜೀವಿತದಲ್ಲಿ ನಾವು ನೋಡುವರಾಗಿದೆ ಪ್ರಿಯರೇ. ಎನ್ನುವ ನೆನವೆ ಪಟ್ಟಣದಲ್ಲಿರುವಂಥ ಜನರು ಏನು ಮಾಡಿದ್ರು? ನ ನೋಹ ಯೋ- ಯೋನ ಹೋಗಿ ಅಲ್ಲಿ ಸುವಾರ್ತೆ ಹೇಳಿದಾಗ ಆ, ನೆನವೆ ಪಟ್ಟಣದವರು ಏನು ಮಾಡಿದ್ರು? ದೇವರ ಕಡೆಗೆ ತಿರುಗಿದುಕೊ ತಿರುಗಿಕೊಂಡರು ಪ್ರಿಯರೇ. ಆ ತಿರುಗಿಕೊಂಡಾಗ ಮಾತ್ರ ಅಲ್ಲಿರುವಂಥ ನೆನವೆ ಪಟ್ಟಣದವರು ಏನು ಮಾಡಿದರು? ರಕ್ಷಿಸಲ್ಪಟ್ಟಿದ್ರು ಪ್ರಿಯರೇ. ಅದು ವಾಕ್ಯ ಇನ್ನೊಂದ್ಸಲ ನಾವು ಓದಿಕೊಳ್ಳೋಣ ಪ್ರಿಯರೇ. ಯೋನ ಎರಡನೇ ಮೂರನೇ ಅಧ್ಯಾಯ ಎಂಟನೇ ವಚನ. ಜನರಿಗೂ ಪಶುಗಳಿಗೂ ಗೋಣೆತಟ್ಟು ಹೊದಿಕೆಯು ಕೋ ಒಬ್ಬೊಬ್ಬನು ತನ್ನ ತನ್ನ ದುರ್ಮಾರ್ಗ ದುರ್ಮಾರ್ಗವನ್ನು ತಾನು ನಡೆಸುತ್ತಿದ್ದ ಹಿಂಸೆಯನ್ನು ತೊರೆದು ಬಿಡಲಿ. ದೇವರು ಒಂದು ವೇಳೆ ಮನಮರುಗಿ ಹಿಂದಿರುಗಿ ತನ್ನ ಉಪಕೋಪವನ್ನು ತೊಲಗಿಸುವನು, ನಾವು ನಾಶ ನಾಶವಾಗದೆ ಉಳಿದೆವು ಎಂಬುದನ್ನು ನಿನೆವೆಯಲ್ಲೆಲ್ಲ ಸಾರಿದನು. ದೇ ದೇವರು ನಿನೆವೆಯವರ ಕಾರ್ಯಗಳನ್ನು ನೋಡಿ ಅವರು ತಮ್ಮ ದುರ್ಮಾರ್ಗದಿಂದ ಹಿಂತಿರುಗಿದ್ದಾರೆಂದು ತಿಳಿದು ಮನಮರುಗಿ ತಾನು ಅವರಿಗೆ ಮಾಡುವ ಮಾಡುವನೆಂದು ಪ್ರಕಟಿಸಿದ ಕೇಡನ್ನು ಮಾಡದೆ ಬಿಟ್ಟನು. ಹಾಲೆಲೂಯ. ಇಲ್ಲಿ ಈ ವಾಕ್ಯದಲ್ಲಿ ನಾವು ಏನು ನೋಡ್ತೇವೆ ಅಂತಂದರೆ, ನೆನೆವೆ ಪಟ್ಟಣದವರು ಏನು ಮಾಡಿದ್ರು ಅಂತಂದರೆ, ನೋಹನ ಪ್ರಾ ನೋಹನ ಸುವಾರ್ತೆಯನ್ನು ಕೇಳಿ ದೇವರ ಕಡೆಗೆ ತಿರುಗಿಕೊಂಡು ಅವರು ಆ ಒಂದು ನಾಶನದಿಂದ ಏನಾದರೂ ಅವ್ರು ತಪ್ಪಿಸಿದರು ಪ್ರಿಯರೇ. ಅದೇ ರೀತಿಯಿಂದ ಯೋನ ಯೋನನ ನೋಹನನ ಜಲಪ್ರಳಯದಲ್ಲಿರುವಂಥ ಜನರು ಏನು ಮಾಡಿದ್ರು? ನಾಶವಾದರು ಪ್ರಿಯರೇ. ಅದೇ ರೀತಿ ನಾವು ನೀವು ಏನು ಏನು ಮಾಡುವವರಾಗಿರ್ಬೇಕಂತಂದರೆ ವಿಧೇಯರಾಗಿರ್ಬೇಕು ಪ್ರಿಯರೇ. ಈ ಒಂದು ಲೋಕದಲ್ಲಿ ದೇವರು ನಮ್ಮ ನಮ್ಮನ್ನು ಉಂಟು ಮಾಡಿದ್ದಾನೆ ಪ್ರಿಯರೇ, ನಮ್ಮನ್ನು ನಿಮ್ಮನ್ನು ಉಂಟು ಮಾಡಿದ್ದಾನೆ ಪ್ರಿಯರೇ. ಆದರೆ ಈ ಒಂದು ಲೋಕದಲ್ಲಿ ನಾವು ಹೆಂಗೆ ಜೀವಿಸುವವರಾಗಿರ್ಬೇಕಂತಂದರೆ ದೇವರ ಮಾತುಗಳನ್ನು ವಿಧೇಯರಾಗಿ ನಾವು ಜೀವಿಸುವವರಾಗಿರ್ಬೇಕು ಪ್ರಿಯರೇ. ದೇವರ ಮಾತಿಗೆ ನಾವು ದೇವರ ವಾಕ್ಯಗಳನ್ನು ದಿನಾಲು ಕೈಕೊಂಡು ನಡೆಯುವರಾಗಿರ್ಬೇಕು ಪ್ರಿಯರೇ. ಅದೇ ರೀತಿಯಿಂದ ನಮಗೆ ನಾಯಕತ್ವ ನ್ಯಾಯ ನ್ಯಾಯತ್ವದಲ್ಲಿ ಸಭಾಪಾಲಕರನ್ನು ಕೊಟ್ಟಿದ್ದಾರೆ ಪ್ರಿಯರೇ. ಅವರ ಮಾತನ್ನು ನಾವು ಕೇಳಿ ದೇವರ ದೇವರ ವಾಕ್ಯಗಳನ್ನು ನಾವು ಅನುಸರಿಸಿ ನಡೆದರೆ ದೇವರು ನಮ್ಮನ್ನು ಆ ಒಂದು ನೆನವೆ ಪಟ್ಟಣವನ್ನು ಆಶೀರ್ವಾದ ಮಾಡಿದ ಹಾಗೆ, ನೆನವೆ ಪಟ್ಟಣವನ್ನು ರಕ್ಷಿಸಿದ ಹಾಗೆ ನಮ್ಮ ನಿಮ್ಮ ಕುಟುಂಬಗಳನ್ನು ದೇವರ ದೇವರು ರಕ್ಷಿಸಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ನಾಶನದಿಂದ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆ ರೀತಿ ನಾವು ಜೀವಿಸುವರಾಗಿರಬೇಕು ಪ್ರಿಯರೇ. ದೇವರ ಮಾತುಗಳಿಗೆ ನಾವು ವಿಧೇಯರಾಗಿ ನಡಬೇಕು. ಅದೇ ರೀತಿಯಿಂದ ನಮ್ಮ ಕುಟುಂಬದಲ್ಲಿರುವಂಥ ಯಾರೇ ತಂದೆ ತಾಯಿ ಮಾತುಗಳಿಗೆ ನಾವು ವಿಧೇಯರಾಗಿರಬೇಕು ಪ್ರಿಯರೇ. ಸಭಾಪಾಲಕರಿಗೆ ನಾವು ವಿಧೇಯರಾಗಿ ತಗ್ಗಿಸಿಕೊಂಡು ನಡೆಯುವರಾಗಿರಬೇಕು ಪ್ರಿಯರೇ. ನಾವು ವಿಧೇಯರಾಗಿಲ್ಲ ಅಂತಂದರೆ ಇಲ್ಲಿ ಏನು ಹೇಳ್ತದೆ ಅಂತಂದರೆ ಮಂತ್ರತಂತ್ರಗಳಿಗಷ್ಟು ಕೆಟ್ಟದಾಗಿರ್ತದೆ ಪ್ರಿಯರೇ. ನಾವು ದೇವರ ಮಾತಿಗೆ ವಿಧೇಯರಾಗಿ ನಡೆದುಕೊಂಡಾಗ ಮಾತ್ರ ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ.